ಯೋ ವಾಟ್ಸಪ್ ಗೈಸ್, ಎಲ್ಲ ಇದ್ರ? ನಾನು ನಿಮ್ಮ ಹೊಸ ಗೇಮರ್ ಪ್ರಥಮ್ ಅಂತ ನನ್ನ ಹೆಸರು. ಇವತ್ತು ನಾವು ಮಾಡ್ತಾ ಇದ್ದೇವೆ ಮೈನ್ ಕ್ರಾಫ್ಟ್. ಬನ್ನಿ, ಈ ಹೆಂಗಿದೆ ಅಂತ ನೋಡೋಣ. ಓ, ವಿಲೇಜ್ ಸಿಕ್ಕಿದೆ ನೋಡಿ. ವಾವ್, ಎಂತ ಲಕ್ಕಿ ಅಲ್ಲ ಅಂತ ಹೇಳಿದೆ ಮೇಲಿಂದ. ಗಾಯ್ಸ್, ನನ್ನ ವಯಸ್ಸಲ್ಲಿ ಸರಿಯಾಗಿಲ್ಲ ಅಂದರೆ ಸ್ವಲ್ಪ ಇದು ಮಾಡಿಬಿಟ್ಟು, ನನ್ನ ವಯಸ್ಸು ಸ್ವಲ್ಪ ಸರಿ ಇಲ್ಲ ನೋಡಿ. ನೋಡೋಣ ಎಲ್ಲೆಲ್ಲಿ ಏನಿದೆ. ಓ ನೋಡಿ ಗೈಸ್, ಅಷ್ಟು ದೊಡ್ಡ ಬೆಟ್ಟ ತಿಂದು ಹೇಳು ಬಂದೆ. ಮುಂದೆ ಏನೇನು ಮಾಡೋದು ಅಂತ ನೋಡೋಣ ಬನ್ನಿ. ಇವತ್ತು ರಾಶಿ ಏನು ಬೇಸಿಕ್ಸ್ ಇಲ್ಲ. ಓ, ಇಲ್ಲೊಂದು ಐರನ್ ಇದೆ, ಐರನ್ ತಗೊಳ್ಬೇಕು. ನೋಡು, ವಿಲೇಜ್ ಬೇಕು ನೋಡಿ, ಒಳ್ಳೆ ಚೆನ್ನಾಗಿದೆ. ಫುಲ್ ನೋಡೋದಿಲ್ಲ ಏನೇನು ಇದೆ ಅಂತ ನೋಡೋಣ. ಅಲ್ಲೊಂದು ಮರ ಇದೆ, ಮರ ಹೊಡಿಯೋಣ ತಡೀರಿ ಮೊದಲು. ತಡಿ ಮತ್ತು ತಡಿ, ಮನುಷ್ಯ ಶಿಷ್ಯ ಏನು ಕೊಡ್ತಾಯಿದ್ಯಾ? ಓ, ಸಂಜೆ ಹೊತ್ತು ಆಮೇಲೆ ಬೇಕಾದ್ರೆ ಮರ ಹೊಡಿಯೋಣ. ಫಸ್ಟ್ ಇವನು ಮನೆಗೆ ಹೋಗಿ ಮಕ್ಕಳನ್ನ ಬಿಡೋಣ. ಓಕೆ, ರೆಸ್ಪಾನ್ಸ್ ಸೆಟ್ ಆಗ್ತಾ ಇಲ್ಲಲ್ಲ. ನೀ ಮಲಗಿದೆ ಅದೇ ನಾ ಮಲಗ್ತೀನಿ, ಇವು ಮಲಗ್ತಾನೆ, ನಾ ಮಲಗಕ್ಕಾಗಲ್ಲ ಯಾಕೆ? ತಡಿ ಒಂದು ನಿಮಿಷ ತಡೀರಿ, ನಾನು ಸಿಗ್ಬೋದು. ಏನು ಮಲಗು ಮತ್ತೆ ಸಂಜೆ ಆಗಿಲ್ಲ, ಇನ್ನು ರಾತ್ರಿ ಆಗಿಲ್ಲ. Okay, good night guys, good morning. ಈಗ ಮತ್ತೆ ಅಣ್ಣ ಗುಲಿ ಮಣ ಬಿಟ್ಬಿಡೋಣ. ಮತ್ತೆ ಎಲ್ಲಿಗೆ ಬಟ್ ಬೆಸ್ಟ್ ಒಳ್ಳೆ ಬೆಟ್ಟದ ಪ್ರದೇಶ ಇದು. ತಡೀರಿ, ಮೊದಲು ಒಂದು ಮರ ಹೊಡೆದು ಬಿಡೋಣ. ಮತ್ತು ಮರ ಹೊಡಿತೇನೆ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾಯಿದ್ದೆ. ಹೊಡಿ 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 ಮರ ಹೊಡಿ. ಏಯ್ ಎಂತಾಯ್ತು? ಆಯ್ತಾಯ್ತು. ಅಯ್ಯೋ ಮಳೆ ಬಂತು ಗಾಯ್ಸ್, ಅಯ್ಯೋ ಮಳೆ ಬಂದ್ಬಿಡ್ತು. ಹೋಗು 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 ಪಟ ಮನೆ ಮೇಡ ಬಚ್ಚ ಇಟ್ಕೊಳ್ತೀನಿ. ಅಯ್ಯೋ ಜಾಂಬೀಸ್ ಎಲ್ಲ ಬಂದ್ಬಿಟ್ರು ಹೇಳಕ್ಕೆ. ಓಕೆ, ಮತ್ತೆ ಬಂದೆ ಮೇಲೆ ಇಲ್ಲಿ ಕೂತ್ಬಿಡೋಣ, ಯಾಕೆಂದ್ರೆ ಬಂದುಬಿಟ್ರೆ ಜಾಂಬಿಗಳು. ಓಕೆ ಗೈಸ್, ಅಂತ ಮಳೆ ನಿಲ್ತು, ನೋಡ್ತಾ ಇದ್ದೀರಲ್ಲ, ಹೊರಟೆ ನಾನು. ಮಳೆ ಅಂತೂ ಮಳೆ ಮಳೆ. ಒಂದು ನಿಮಿಷ ಕ್ರಾಫ್ಟಿಂಗ್ ಟೇಬಲ್ ಮಾಡಿಬಿಡೋಣ. ಒಂದಷ್ಟು ಪಿಕಾಕ್ಸು ಎಲ್ಲ ಮಾಡಿಡೋಣ. ಓಕೆ, ಒಂದಿಷ್ಟು ಸ್ಟಿಕ್ಸ್ ಮಾಡಿ ಒಂದಿಷ್ಟು ವೆಪನ್ಸ್ ಮಾಡೋಣ. ಟೂಲ್ಸ್, ವೆಪನ್ಸ್ ಅಲ್ಲ ಟೂಲ್ಸ್. ಐರನ್ ಇಲ್ಲ ನಂತರ ಐರನ್ ಬೇಕು, ಮತ್ತು ಸ್ಟೋನ್ ಮಾಡ್ಕೊಳ್ಬೇಕು. ಆಮೇಲೆ ಓಕೆ ಆಯಿತು, ಈಗ ಹೋಗೋಣ. ಚಲೋ ಕತ್ತಿ ಹಿಡ್ಕೊಂಡು ಬಿಡೋಣ. ಯಾಕೆ ಜಾಂಬೀಸ್ ಎಲ್ಲ ನೋಡಿದ್ವಲ್ಲ, ಆ ಜಾಂಬೀಸ್ನೆಲ್ಲ ಹೊಡೆದು ಬಿಡೋಣ. ಇಲ್ಲಾಂದರೆ ಯಾಕೆ ಬೇಕು ಸವಾಸ. ಏ ಬಾವಿ ಸೆಂಟ್ರಲ್ಲಿ ಇತ್ತು, ಹಳೈತೆ. ಬಿದ್ದೆ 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 ಬಿದ್ದೆ. ಎದ್ದೇಳು ಎದ್ದೇಳು ಶಿಷ್ಯ, ಎದ್ದೇಳು ತಮ್ಮ, ಎದ್ದೇಳು ಎದ್ದೇಳು. ಮೊದಲೇ ಬಾವಿ ಅಂದರೆ ಹೆದರಿಕೆ. ಎದ್ದೇಳು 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 ಶಿಷ್ಯ, ಎದ್ದೇಳು ಎದ್ದೇಳು. ಮುಗ್ದೇ ಬಿಟ್ಟ. ಹೊಡಿ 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 ಹೊಡಿ. ಇಲ್ಲಾಂದ್ರೆ ಸಿಕ್ತು ಅಂತ ಹೊಡೆದೆ. ವಾಪಸ್ ಇಟ್ಬಿಡೋಣ ಕಡೆ ವಿಲೇಜಸ್. ಹ್ಯಾ ಹ್ಯಾ ಅಂತವ್ರು ಒಳ್ಳೆ ನನ್ನ ಮನೆ ಯಾಕೆ ಹೊಡೆದ್ಯೋ ಅಂತ ಕೇಳ್ತಾರೆ. ನಮ್ಮ ಮನೆ ಸರಿ. ಇದು ಈಗ ಸ್ವಲ್ಪ ಸ್ಟೋನ್ ಹೊಡೆದು ಐರನ್ ಹೊಡೆದು ಬಿಡೋಣ. ಸ್ಟೋನ್ ಸಾಕನ್ಸುತ್ತೆ, ಸ್ಟೋನ್ ಮಾಡೋಣ. ತರ್ರಿ ಒಂದು ನಿಮಿಷ. ಈ ಮನೇಲಿ ಕ್ರಾಫ್ಟಿಂಗ್ ಟೇಬಲ್ ಬೇಡ, ಅಲ್ಲಿ ನಮ್ಮ ಬಾವಿ ಹತ್ರ ಇಟ್ಬಿಡೋಣ. ಸೆಂಟ್ರಲ್ಲೆಲ್ಲ ಮಸ್ತ್ ಚೆನ್ನಾಗಿ ಬಿಡುತ್ತೆ. ಫಸ್ಟು ಇಲ್ಲಿ ಇಟ್ಬಿಡೋಣ ನೋಡ. ಅಲ್ಲಿ ಇಟ್ಟಿದ್ರೆ ಯಾಕೆ ಅಂದರೆ ಅಲ್ಲಿ ಅಲ್ಲಿ ಒಟ್ಟಿಗೆ ಸಿಗುತ್ತೆ, ಮತ್ತು ರಾಶಿ ದೂರ ಹೋಗೋದೇನು ಬೇಡ ಅಂತ ಮಧ್ಯದಲ್ಲೇ ಇರುತ್ತಿಲ್ಲ. ಸ್ಟಾರ್ಟಿಂಗೆಲ್ಲ ಇಟ್ಬಿಡೋಣ, ಏನಾಗೋದಿಲ್ಲ. ಹಾಗೆ ಎಲ್ಲ ಮಾಡ್ತಾಯಿದ್ದೆ. ಓಕೆ, ವುಡನ್ ಪಿಕೆಕ್ಸ್ ಇಲ್ಲಿ ಇಟ್ಕೊ, ಎಲ್ಲರೂ ಇದನ್ನೆಲ್ಲ ಇಟ್ಕೋತೀನಿ ಇನ್ನು, ಯಾಕೆಂದರೆ ಈ ಕಡೆ ಮೊದಲು ಸೆಟ್ ಮಾಡ್ಕೋತೀನಿ. ಈ ಸಾಲ್ಟ್ ಇಟ್ಕೊಂಡು ಇಲ್ಲ ಯಾವ ಟೈಮಿಗೆ ಯಾರು ಬರ್ತಾರೆ ಅಂತ ಹೇಳಿ ಕೋಲಿಚ್ಚಿ ಫಸ್ಟ್ ಐರನ್ ಹೊಡೆದು ಬಿಡೋಣ. ಐರನ್ ತುಂಬ ಇಂಪಾರ್ಟೆಂಟ್ ಈಗ. ಇಲ್ಲೊಂದೈತಿ, ಇದನ್ನು ಹೊಡೆಯೋಣ. ಓಕೆ ಆಯ್ತು ಅನ್ಸುತ್ತೆ. ಏ ಇನ್ನೊಂದೈತಿ, ಕಳ್ಳ ಬಚ್ಚಿಟ್ಕೊಂಡು ಬಿಟ್ಟನು, ಹೊಡೆದೋಗ್ತೀನಿ ಅಂತ. ಓಕೆ ಎಂತಿಲ್ಲ ಇಲ್ಲಿ, ಎಂತಿಲ್ಲ. ಇಲ್ಲಿ ಕೋಲಿದೆ, ಕೋಲ್ನ ಹೊಡೆದು ಬಿಡೋಣ. ಬೀಸಕ್ಕೆ ಬೇಕು ಐರನ್.
ಓಕೆ, ಎಲ್ಲ ಆಯ್ತು. ನೆಕ್ಸ್ಟು ಒಂದಷ್ಟು ಕಾಬಲ್ ಸ್ಟೋನ್ ಗಲೀಜು ಮಾಡಿಬಿಡು. ಗೈಸ್, ವಿಡಿಯೋ ಎಡಿಟಿಂಗ್ ಎಲ್ಲ ಸರಿಯಾಗಿದೆ ಅಂತ ನೋಡ್ಕೊಳ್ಳಿ. ಏನೋ ತಪ್ಪಾದರೆ ಹೊಟ್ಟೆಗೆ ಹಾಕೊಂಡ್ಬಿಡಿ. ನಾನು ಹೊಸ ಅಲ್ಲ, ನನಗೆ ಎಂತೂ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಹೋಗ್ತಾ ಹೋಗ್ತಾ ಪ್ರೋ ಎಡಿಟಿಂಗ್ ಮಾಡ್ತೀನಿ, ಒಳ್ಳೊಳ್ಳೆ ವಾಯ್ಸ್ ಕೊಡ್ತೀನಿ. ಈಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ನಮ್ಮ ಕನ್ನಡ ಗೇಮರ್ನ ಬೆಳೆಸಿ. ಒಂದು ಫರ್ನಾಸ್ ಮಾಡಿಬಿಡೋಣ. ಎಲ್ಸ್ಕೊಳತ್ತ ಇಲ್ಲಿ ಪಿಕಾಕ್ಸ್ ಎಲ್ಲಿ ನಿಂತ್ಕೊಂತ ಸ್ಟಿಕ್ ತಗೋಣ. ಐರನ್ ಎಲ್ಲಿಟ್ಟು ಕೋಲ್ ಇಟ್ಟು ಆಗುತ್ತಲ್ಲ? ಆಗುತ್ತೆ ಆಗುತ್ತೆ. ಏ ಚೋಟಾಣಿ, ಎಂತ ಮಾಡ್ತಾಯಿದ್ದೆ? ಎಸ್, ಒಂದು ನಿಮಿಷ ಎಲ್ಲ ಎಕ್ಸ್ಪ್ಲೋರ್ ಮಾಡ್ಕೊಬಿಡೋಣ ಕಡೆಗೆ. ನಂಗೆ ಹೆದರಿಕೆ. ಎಷ್ಟು ಫುಡ್ ತಗೊಂಡ್ಬಿಡೋಣ ಮೊದಲು. ಬಾರಪ್ಪ ರಾಜ, ಎಲ್ಲ ಹೊಂಟಿ. ಎರಡೆರಡು ಸಿಕ್ತು. ವಾ, ಅಲ್ಲ ಮೂರು. Wow, lucky. ಬೇಡ, ವುಡ್ಡನ್ ಬೇಡ, ಜಾಸ್ತಿ ಡ್ಯಾಮೇಜ್ ಬಿಡೋಲ್ಲ. ಇದರಲ್ಲೇ ಮಾಡಬೇಕು, ಯಾಕೆಂದರೆ ಜಾಸ್ತಿ ಡ್ಯಾಮೇಜ್. ಏ ತಕ್ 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 ತಕ್. ಹೌದು, ಒಂದು ಹೋತು, ಆರಾತು. ಇಲ್ಲಿ ಸ್ವಾಮಿ ಮೆಟ್ಟಿದ್ದೆ ಬೇಡ ನನಗೆ. ಓಕೆ, ಆಯಿತು. ಓಕೆ, ಎಸ್ ಅಂತ ಆಯಿತು. ಇನ್ನೊಂದು ಕೂದಲು. ಏ XP ಸಿಕ್ತು. ಏ ಬರಲಿ, ಕುರಿ ಮಾಡು. ಒಂದೇ ಶಾರ್ಟ್ ಹಿಂಗೆ ನಿಲ್ತು ಬೇಸಿಗೆ. ಐರನ್ ಬೆಂದಿರ್ಬೋದು ಇಷ್ಟೊತ್ತಿಗೆ. ಅಂದರೆ I mean iron ಸುಟ್ಟು ಐರನ್ ಏನು ಇಂಗಟ್ಟಾಗಿರ್ಬೋದಾ? ತಡಿ, ಆತು 7 ಹತ್ತು ತಡ್ರಿ, ಇದನ್ನು ಮಾಡಿಬಿಡುವ. ಐರನ್ ಆಯ್ತು, ಇದೊಂದು ತಗೊಂಡ್ಬಿಡುವ. ಒಂದು ತಗೊಂಡೆ ಇದ್ರ ಬದಲು ಈಗ ಊಟ ಹಾಕ್ಬಿಡುವ. ಹಾಂ, ಏನು ಸುಟ್ಟಾಕಂದ್ರೆ. ಅಯ್ಯೋ, ಮಳೆ ಬಂತು ಗೈಸ್, ಮಳೆ ಬಂದ್ಬಿಡ್ತು. ಮಳೆ ಮನೆ ಮಳೆ ಹೋಗ್ತೀನಿ ತಡ್ರಿ. ಮನೆ ಹೋಗ್ತೀನಿ ತಡ್ರಿ. ಗೇಸ್, ಮಳೆ ಬಂದ್ಮೇಲೆ ಸಿಗ್ತೀನಿ. ಓಕೆ ಗೈಸ್, ಮಳೆ ಮುಗೀತು ಅನ್ಸುತ್ತೆ, ಬನ್ನಿ ಹೋಗೋಣ. ಹೊತ್ತಾತು ಮಳೆ ಬಂದು, ಅದಕ್ಕೆ ತೋರಿಸಿಲ್ಲ, ಲಾಂಗ್ ಆಗಿಬಿಡುತ್ತೆ ಅಂತ. ಈಗ ನೋಡಿ ಅಂತೂ ಮಾಡ್ತಾಯಿದ್ವಿ. ಈಗ ಏನು ಮಾಡೋಣ, ಒಂದು ಮರ ಹೊಡಿಲ್ಲ ಬೇಡ ಅಂತ ಮಾಡೋಣ. ತಡೀರಿ ಒಂದು ನಿಮಿಷ, ಏನಾಗಲಿ ತಡೀರಿ. ಒಂದು ಗಂಟೆ ಹಿಡಿದು ಬಿಡು ನೋಡಿ ಹೆಂಗೆ ಓಡೋಗ್ತಾರೆ ಅಂತೂ. ಎಲ್ಲ ಫುಡ್ ತಗೊಳೋಣ. ಇದು ಬೆಸ್ಟ್.
ಎಲ್ಲ ಬೇಸಾತು. ಬೀಳುತ್ತು ಹಿಂಗೆ ನೋಡ್ರಿ. ಎರಡು ಆತು, ಬೆಂಕಿ ಉಳ್ದೈತಿ. ತಗೊಂಡು. ಓಕೆ ಗೈಸ್, ವಿಡಿಯೋ ಎಂಡ್ ಮಾಡುವ ಸಮಯ ಇವತ್ತು. ಹಾಗೂ ಗೈಸ್, ಒಂದು ನಿಮಿಷ ತಡ್ರಿ, ಮತ್ತು ನಾನು ಟೆರಸ್ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ. ಇಷ್ಟು ಬೇಗನೆ ಎಂಡ್ ಮಾಡಲಾ? ಬೇಡ ಬೇಡ, ಎಷ್ಟು ಬೇಗನೆ ಯಾಕೆ ಎಂಡ್ ಮಾಡಲಿ? ಓಕೆ, ಒಂದು ನಿಮಿಷ ತಡ್ರಿ, ಈಗ ಎಂಡ್ ಮಾಡಲ್ಲ, ಸಾರಿ, ಎಂಡ್ ಮಾಡಲ್ಲ. ಒಂಚೂರು ಎಕ್ಸ್ಪ್ಲೋರ್ ಮಾಡಿ ಎಲ್ಲ ಮಾಡ್ತೀನಿ. ಮೊದಲನೇದಾಗಿ ಫುಲ್ಲು ಬೋರಿಂಗ್ ತಡಿ, ಒಂದು ಮರ ಹೊಡಿಯೋಣ, ಬೇಡ ತಡ್ರಿ. ಇಲ್ಲ ಸುಮ್ಮನೆ ಹಿಂಗೆ ಎಕ್ಸ್ಪ್ಲೋರ್ ಮಾಡಿದೆ. ಸುಮ್ಮನೆ ಎಕ್ಸ್ಪ್ಲೋರ್ ಮಾಡಿಬಿಡ, ನಾವು ಹೇಳಿದ್ನಲ್ಲ. ವಾವ್, ಅಲ್ಲಿ ನೋಡಿ ಎಮರಾಯ್ಡ್, ಎಂಥ ಲಕ್ಕಿ ಅಲ್ಲ. ನೀವು ಕಮೆಂಟ್ ಮಾಡಿ ಗಾಯ್ಸ್, ನಾ ಲಕ್ಕಿನ ಹೌದಾ ಇಲ್ಲ ಅಂತ. ಇದು ಫುಲ್ಲು ಡೀಪ್ ಐತಿ, ಬಿದ್ದರೆ ನಾವು ಎದ್ದು ಬಂದಂಗೆ ನೋಡ್ರಿ ಫುಲ್ಲು. ಬೇಡಪ್ಪ, ಕಡೆ ಬಿಚ್ಚಿಟ್ಟು ಮತ್ತೆ ಕಡೆಗೆ ನಾನು ಮರಳಿ ಬಾರದೂರಿಗೆ ಅಂತ ಆಗ್ಬಿಟ್ರೆ ಮತ್ತೆ ಫಸ್ಟ್ ಟೈಮ್ ಸ್ಟಾರ್ಟಿಂಗ್ ಬರ್ತಿದ್ದಂಗೆ ಸಾಯ್ಬಾರ್ದು. ಸಂಜೆ ಆಯ್ತು, ಇಲ್ಲ ಅಂದ್ಕೊಂಡೆ ಇಲ್ಲಿ ಸ್ವಲ್ಪ ಬೆಟ್ಟಿರೋದು. ಇವನ ಮನೆ ಮಲ್ಕೊಂಡು ಬೇಡ, ಅವತ್ತು ಒಂದು ಮನೆ, ಇವತ್ತು ಒಂದು ಮನೆ. ಸಂಜೆ ಆತ ಆಗಿಲ್ಲ. ಏಯ್ ಇದಳು ಚೋಟಾಣಿ, ನಾ ಮಕ್ಕಳ್ತೀನಿ. ಎದೆ ಎದೆ ಎದೆ, ಈ ನಾ ಮಕ್ಕಳ್ತೀನಿ ತಡಿ. ಅಲ್ಲ, ಒಂದು ಮಕ್ಕತ್ತ ನನಗೆ ಮಕ್ಕಳಕ್ಕಾಗಲ್ಲ. ತಡೀರಿ, ಎದ್ದಳು, ನಾ ಮಲ್ಕೋತೀನಿ. Good night guys, good night, sweet dreams, good morning. Okay, ಒಂದು ವುಡ್ ಹೊಡೆದು ಬಿಡು ಅಂತಳ್ರಿ, ನಂಗೆ ಬೇಕೀಗ ವುಡ್ಡು. ವುಡ್ಡು ಮೈನ್ ಕ್ರಾಫ್ಟಲ್ಲಿ ಸೆಕೆಂಡ್ ರೇರೆಸ್ಟ್ ಅಂದರೆ ಸೆಕೆಂಡ್ ಯೂಸ್ಫುಲ್ ಐಟಮ್ ವುಡ್ಡು.
ತಡಿ ಒಂದು ನಿಮಿಷ. ಆಮೇಲೆ ಬೇರೆ ಏನು ಟ್ರೈನ್ ಮಾಡ್ತೀಯ? ತುಂಬ ಕಾಸ್ಟ್ಲಿ, ಕಾಸ್ಟ್ಲಿ ರಜಾ, ಕಾಸ್ಟ್ಲಿ ರಜಾ. ಒಂದಿಷ್ಟು ಪ್ಲ್ಯಾಕ್. ಓಕೆ, ನೋಡೋಣ ಎಲ್ಲ. ಮೊದಲಾಗಿ ನಮ್ಮ ಒಂದು ಚೆಸ್ಟ್ ಮಾಡ್ಕೊಂಡು ಇಟ್ಬಿಡುವ ಐಟಮ್ಸ್ ಎಲ್ಲ ಇಡೋಕ್ಕೆ. ಯಾರೋ ಕದಿತಿದ್ರೆ ಸಾಕಪ್ಪ. ಹೇಳೋಕ್ಕೋಗಲ್ಲ, ಕದ್ಗಿಟ್ಟವ್ರು ಅಣ್ಣ ತಮ್ಮರು. ಯಾರು ಕದ್ರು ಅಂತ ಗೊತ್ತಾಗಲ್ಲ. ಯಾರಿಗಾರು ಹೊಡೆದ್ರೆ ಗೋಲಿ ಬಂದು ನಮ್ಮನ್ನು ಹೊಡೆದು ಬಿಡ್ತಾನೆ. ಓಕೆ, ಎರಡು ತಗೊಂಡು ಬಿಡುವ. ಮರ್ತೋಗಿದ್ದೆ ತಗೊಳೋದು. ಒಂದು ಐರನ್ ತಗೊಂಡು ಬಿಡೋಣ, ಯಾಕೆಂದರೆ ಐರನ್ನಿಂದ ಹೆಲ್ಮೆಟ್ಟು ಯಾವ್ಯಾವ ಇದು ಮಾಡಿಬಿಡುವ ಐರನ್ನಿಂದ. ಏ ಚುಟಾಣಿ, ಕದ್ಗಿಟ್ಟಿರ್ತಿ ತಮ್ಮ ನೀನು. ಕದ್ಬಿಟ್ರೆ ತಮ್ಮ ನಿನ್ನ ಹೊಡೆದು ಬಿಡ್ತೀನಿ ಕದ್ರೆ. ಒಂದು ಚೆಸ್ಟ್ ಪ್ಲೇಟ್ ಬೇಡ, ಅಷ್ಟು ಇದು ಹೋಗ್ಬಿಡುತ್ತೆ. ತಡಿ, ಒಂದು ಹೆಲ್ಮೆಟ್ ಮಾಡಿಬಿಡುವ. ಮೂರು ರೀತಿ ಹೆಲ್ಮೆಟ್ ತಗೊಂಡ್ಬಿಡುವ. ಮೂರಲ್ಲಿ ಶೂ ಬರಲ್ಲ, ಒಂದು ವಾಟರ್ ಬಕೆಟ್ ಮಾಡಿಬಿಡೋಣ. ನೀರು ಹಿಡಿಯೋಕ್ಕೆ ತುಂಬ ಬೆಸ್ಟು. ಓಕೆ, ಒಂದು ವಾಟರ್ ಬಕೆಟ್ ತಲೆ ಸೆಟ್ ಮಾಡಿ ಇಟ್ಕೊಂಡು ಬಿಡುವ. ಸ್ಟಿಕ್ ಬದಲಾಗ ವಾಟರ್ ಬಕೆಟ್. ಈಗ ಹೋಗಿ ಫಸ್ಟ್ ನೀರು ತೊಗೊಬರುವ. ನೀರಲ್ಲಿ ಅಲ್ಲೈತೆ, ಅಲ್ಲಿ ತೊಗೊಂಡ್ಬಿಡು. ಸುಖ ವಾಟರ್ ಬಕೆಟ್, ಯಾಕೆಂದರೆ MLGಗೆ ಬೇಕಾಗುತ್ತೆ. ನೋಡಿ ಎಷ್ಟು ದೊಡ್ಡ ಡೀಪ್ಗೆ ಬಿದ್ದರೆ ಹೋದೆ ನನ್ನ ಬಗ್ಗೆ. ಎಲ್ಲಿ ಬರ್ತಲ್ಲ ಮೇಲೆ. ಹತ್ತು ಒಂದು ಮೀಟರ್. ಅಣ್ಣ ಇಲ್ಲ ಏನೋ ಮಾಡ್ತಾನೆ. ಓಕೆ, ಇವನ್ನೆಲ್ಲ ಕೋಲು ತಗೊಂಡು ಇಲ್ಲಿ ಫುಡ್ ಬಿಸ್ಬಿಡುವ. ಕೋಲು ಬಿದ್ದುಬಿಡುತ್ತಲ್ಲ.
ಇನ್ನೊಂದು ಸಲ ಗಂಟೆ ಎಲ್ಲ ಓಡೋಗ್ತಾರೆ ಮನೆಗೆ. ಮಜಾ ಬರುತ್ತೆ ಗಂಟೆ ಬಿಡಿಸೋದ್ರಲ್ಲಿ. ತಗೋ ತಗೋ, ತಗೊಂಡ್ಬಿಟ್ಟೆ, ತಗೊಂಡೆ. ಯಾರು ಇದ್ರೆ ಬೀಸ್ಕೊಡ್ರಿ ನಿಮ್ಮ ಊಟನ. ಒಂಚೂರು ಬೆಂಕಿ ಐತೆ. ಅದರಲ್ಲಿ ಏನು ಮಾಡ್ಬೋದು ತಡಿ ನೋಡುವ. ಸ್ಲ್ಯಾಬ್ ಬೇಡ, ಸ್ಲ್ಯಾಬ್ ನಿಮಗೆ. ಓಕೆ ಗೈಸ್, ಫೈನ್. ನನ್ನ ಫಸ್ಟ್ ವಿಡಿಯೋ ಹೆಂಗಿತ್ತು ಅಂತ ಅನಿಸಿಕೆ ಕಮೆಂಟ್ ಮಾಡಿ. Okay okay guys, video end ಮಾಡೋ ಸಮಯ ತುಂಬ ಹೊತ್ತಾಸುತ್ತೆ ವಿಡಿಯೋ ಇಲ್ಲಪ್ಪ. ಓಕೆ ಗೈಸ್, ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಗೈಸ್, ನೀವು ವಿಡಿಯೋನ ಬೆಳಗ್ಗೆ ನೋಡ್ತಾ ಇದ್ದರೆ ಶುಭ ಮುಂಜಾನೆ, ಮಧ್ಯಾಹ್ನ ನೋಡ್ತಾ ಇದ್ದರೆ ಶುಭ ಮಧ್ಯಾಹ್ನ, ಸಂಜೆ ನೋಡ್ತಾ ಇದ್ದರೆ ಶುಭ ಸಂಜೆ, ರಾತ್ರಿ ನೋಡ್ತಾ ಇದ್ದರೆ ಶುಭರಾತ್ರಿ. ಈಗ ನಾನು ಹೇಳ್ತಾ ಇದ್ದೇನೆ tata, bye bye, see you in next video.